ವಿಶ್ವಕಪ್ ಗೆದ್ದಂತಹ ಜೋಶ್ನಲ್ಲಿದ್ದ ವಿರಾಟ್ ಕೊಹ್ಲಿಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ವಿರಾಟ್ ಕೊಹ್ಲಿ ಮಾಲೀಕತ್ವದ ಪಬ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಹಾಟ್ ಸೆಂಟರ್ನಲ್ಲಿತ್ತು ಕೊಹ್ಲಿ ಪಬ್. ಈಗ ಪಬ್ ವಿರುದ್ಧ I mean pub ಮೇಲೆ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಕಸ್ತೂರಿಬಾ ರಸ್ತೆಯಲ್ಲಿರುವಂತಹ ಒನ್ ಏಟ್ ಕ್ಯೂಮನ್ ಪಬ್ ಅವಧಿಗೂ ಮೀರಿ ಪಬ್ ತೆರೆದಿದ್ದಂತಹ ಹಿನ್ನೆಲೆಯಲ್ಲಿ ಈಗ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಕಸ್ತೂರಿಬಾ ರಸ್ತೆ ಏನು ಸರ್ಕಲ್ನ ಕೊನೆಯ ಮಹಡಿಯಲ್ಲಿರುವಂತಹ ಪಬ್ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ಜುಲೈ ಆರರಂದು ರಾತ್ರಿ ಒಂದು ಇಪ್ಪತ್ತರವರೆಗೆ ಓಪನ್ ಇತ್ತು ಪಬ್. ಹಾಗಾಗಿ ಜಾಸ್ತಿ ಅಂದ್ರೆ ಅವಧಿ ಮೀರಿ ಪಬ್ ಅನ್ನ ಓಪನ್ ಮಾಡಲಾಗಿದೆ ಅನ್ನುವಂತಹ ಕಾರಣಕ್ಕಾಗಿ ಈಗ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ರಾತ್ರಿ ಗಸ್ತಿನಲ್ಲಿದ್ದಂತಹ ಸಿಬ್ಬಂದಿಗೆ ಸಿಕ್ಕಿತ್ತು ಪಬ್ ಓಪನ್ ಇರುವಂತಹ ಮಾಹಿತಿ ಕೂಡ ಲಭ್ಯವಾಗಿತ್ತು. ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದ್ದ ಕಬ್ಬನ್ ಪಾರ್ಕ್ ಪೊಲೀಸರು. ಸೊ ಅವಧಿ ಮುಗ್ದಿದ್ರು ಕೂಡ ಗ್ರಾಹಕರು ಪಬ್ನಲ್ಲಿರೋದು ಕೂಡ ಪತ್ತೆಯಾಗಿದೆ. ಪಬ್ ಮ್ಯಾನೇಜರ್ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ ಪೊಲೀಸರು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. K P act one nought three ಒನ್ನೂರ ಮೂರರ ಅಡಿಯಲ್ಲಿ ಈಗಾಗಲೇ ಕೇಸ್ ಕೂಡ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಪಿಎಸ್ಐ ಅಶೋಕ್ ಠಾಕೂರ್ ದೂರಿನ ಮೇಲೆ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ವಿಶ್ವಕಪ್ ಗೆದ್ದ ಜೋಶ್ನಲ್ಲಿದ್ರು ವಿರಾಟ್ ಕೊಹ್ಲಿ ಅವರು. ಈಗ ಮತ್ತೊಂದು ಆ ಕೊಹ್ಲಿಗೆ ಶಾಕ್ ಎದುರಾಗಿದೆ. ವಿರಾಟ್ ಕೊಹ್ಲಿ ಮಾಲೀಕತ್ವದ ಪಬ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಹಾಟ್ ಸೆಂಟರ್ನಲ್ಲಿ ಇನ್ನು ಕೊಹ್ಲಿ ಪಬ್ ಕೂಡ ಇದೆ. ಸೊ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅವರ ವಿರುದ್ಧವಾಗಿ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಕಸ್ತೂರಿಬಾ ರಸ್ತೆಯಲ್ಲಿರುವಂತಹ ಒನ್ ಏಟ್ ಕ್ಯೂಮನ್ ಪಬ್ ಅನ್ನುವಂತಹ ಪಬ್ ಮೇಲೆ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಅವಧಿಗೂ ಮೀರಿ ಪಬ್ ತೆರೆದಿದ್ದಂತಹ ಹಿನ್ನೆಲೆಯಲ್ಲಿ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ ಪೊಲೀಸರು. ಕಸ್ತೂರ್ಬಾ ರಸ್ತೆ ಸರ್ಕಲ್ನ ಕೊನೆಯ ಮಹಡಿಯಲ್ಲಿದೆ ಈ ಪಬ್. ಜುಲೈ ಆರರಂದು ರಾತ್ರಿ ಒಂದು ಇಪ್ಪತ್ತರವರೆಗೂ ಕೂಡ ಪಬ್ ಓಪನ್ ಆಗಿತ್ತು. ರಾತ್ರಿ ಗಸ್ತಿನಲ್ಲಿ ಸಿಬ್ಬಂದಿಗೆ ಸಿಕ್ಕಿತ್ತು, ಓಪನ್ ಇದೆ ಅನ್ನುವಂತಹ ಮಾಹಿತಿ ಕೂಡ ಆ ಪೊಲೀಸರಿಗೆ ಲಭ್ಯವಾಗಿರುತ್ತೆ. ಸ್ಥಳಕ್ಕೆ ಹೋಗಿ ಪರಿಶೀಲನೆ ಕೂಡ ಮಾಡಿತ್ತು ಕಬ್ಬನ್ ಪಾರ್ಕ್ ಪೊಲೀಸರು. ಹೋಗಿ ಪರಿಶೀಲನೆಯನ್ನ ಮಾಡಿರ್ತಾರೆ. ಅವಧಿ ಮುಗ್ದಿದ್ರು ಕೂಡ ಏನು ಪಬ್ ಅನ್ನ ಓಪನ್ ಮಾಡಿ ಗ್ರಾಹಕರು ಕೂಡ ಪಬ್ನಲ್ಲಿ ಇರೋದು ಕೂಡ ಪತ್ತೆ ಹಚ್ಚಿದ್ರು. ಪಬ್ ಮ್ಯಾನೇಜರ್ ವಿರುದ್ಧ ಈಗಾಗಲೇ ಎಫ್ಐಆರ್ ಕೂಡ ಪೊಲೀಸರು ದಾಖಲಿಸಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. K P act one nought three ಒನ್ನೂರ ಮೂರರ ಅಡಿಯಲ್ಲಿ ಈಗಾಗಲೇ ಕೇಸನ್ನ ದಾಖಲಿಸಿದ್ದಾರೆ ಪೊಲೀಸರು. ಪಿಎಸ್ಐ ಅಶೋಕ್ ಠಾಕೂರ್ ದೂರಿನ ಮೇಲೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಪ್ರಕರಣ ಕೂಡ ಈಗ ದಾಖಲಿಸಿದ್ದಾರೆ.